H D Kumaraswamy ಮತ್ತೆ hit and run. Siddu video ಬಿಡುಗಡೆ ಮಾಡಿ ವಾಗ್ದಾಳಿ. congress ಬಳಿ HDKರ ಇಂಥ ವಿಡಿಯೋಗಳು ದಂಡಿಯಾಗಿವೆ. hd kumaraswamy ಮೊನ್ನೆ ತಾವಾಗಿ lokayukta ಕಚೇರಿಗೆ ಹೋಗಿ ವಿಚಾರಣೆ ಎದುರಿಸಿ ಬಂದಿದ್ರು. ಆನಂತರ ನಾಳೆ siddaramaiah ಸಂಬಂಧಿಸಿದ ದಾಖಲೆಗಳನ್ನು ಬಿಡುಗಡೆ ಮಾಡೋದಾಗಿ ಗುಡುಗಿದ್ರು. ಹೀಗಾಗಿ ನಿನ್ನೆ siddaramaiah ಹಳೆ ವಿಡಿಯೋವೊಂದನ್ನ ಬಿಡುಗಡೆ ಮಾಡಿ siddaramaiah ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಆ ವಿಡಿಯೋದಲ್ಲೇನಿದೆ? kumaraswamy ಅವರಿಗೆ ಸಂಬಂಧಿಸಿದ ಇಂಥ ಹಳೆ ವಿಡಿಯೋಗಳು congress ನಾಯಕರ ಬಳಿ ದಂಡಿಯಾಗಿ ಸಿಗ್ತಾವ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. hd kumaraswamy ಅವರಿಗೆ lokayukta ಪೊಲೀಸರು ಗ್ರಿಲ್ ನಡೆಸಿದ ಮೇಲೆ ಹತಾಶಗೊಂಡಂತೆ ಕಂಡು ಬರ್ತಾ ಇದೆ. ಅವರ ಮಾತುಗಳಲ್ಲಿ ಅದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಜೊತೆಗೆ ತಮ್ಮ ಮೇಲಿನ ಆರೋಪ ಮೀಡಿಯಾಗಳಲ್ಲಿ ಹೆಚ್ಚು ಸದ್ದು ಮಾಡಬಾರ್ದು ಅಂತೇಳಿ siddaramaiah ವಿಡಿಯೋ ಬಿಡುಗಡೆ ಮಾಡಿದ್ರ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಮುಖ್ಯಮಂತ್ರಿಗಳು ಹಾಗೂ ಅವರ ಮಂತ್ರಿಮಂಡಲದ ಸದಸ್ಯರು ಪ್ರತಿನಿತ್ಯ ಕೇಂದ್ರ ಸರ್ಕಾರದ ಸಂಸ್ಥೆಗಳನ್ನ ದುರ್ಬಳಕೆ ಮಾಡುತ್ತಿದೆ ಎಂದು ಆರೋಪ ಮಾಡುತ್ತಿದ್ದಾರೆ. ನಿನ್ನೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಮಾತನಾಡಿದ್ದಾರೆ. ಇದೇನ ಇವರ ಕೆಲಸ? ಇವರೆಲ್ಲ ಸಂವಿಧಾನದ ರಕ್ಷಕರು, ರಾಜ್ಯಪಾಲರನ್ನ ಯಾವ ರೀತಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆಂದು ಸಹ ಆರೋಪ ಮಾಡುತ್ತಿದ್ದಾರೆ. ಸಂವಿಧಾನದಲ್ಲಿ ರಾಜ್ಯಪಾಲರ ಕಾರ್ಯವೈಖರಿ ಬಗ್ಗೆ ನಾವು ಯಾರು ಪ್ರಶ್ನೆ ಮಾಡಬಾರ್ದು, ಅದು ಸಂವಿಧಾನಕ್ಕೆ ಮಾಡುವ ಅಪಚಾರ ಅಂತ ಹೇಳೋ ಮೂಲಕ ಮುಖ್ಯಮಂತ್ರಿ siddaramaiah ಮಾತನಾಡಿರುವ ಹಳೆಯ ಆಡಿಯೋ ಕ್ಲಿಪ್ ಅನ್ನ ಈ ಸಂದರ್ಭದಲ್ಲಿ kumaraswamy ಪತ್ರಕರ್ತರ ಮುಂದೆ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದು ಅಸಲಿಗೆ ದಾಖಲೆಯೇ ಅಲ್ಲ. kumaraswamy ಅವರು siddaramaiah ಹೇಳಿರೋ ಹಳೆ ಕ್ಲಿಪ್ಪಿಂಗ್ ಅನ್ನ ತೋರಿಸಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ bsy ಅರೆಸ್ಟ್ ಆದಾಗ ಆಗ bjp ನಾಯಕರು ರಾಜ್ಯಪಾಲರನ್ನ ಹೇಗೆಲ್ಲ ಟೀಕೆ ಮಾಡಿದ್ರು ಅನ್ನೋದಕ್ಕೂ ಸಾಕಷ್ಟು ಹಳೆ ವಿಡಿಯೋಗಳು ಸಿಗ್ತವೆ. ಅಷ್ಟೇ ಯಾಕೆ, bjp ಜೊತೆ ದೋಸ್ತಿಗೂ ಮುನ್ನ kumaraswamy modi ಮತ್ತು ಅಮಿತ್ ಶಾ ಅವರನ್ನ ಹೇಗೆಲ್ಲ ಟೀಕೆ ಮಾಡಿದ್ರು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಗಂಟೆಗೊಂದು ಗಳಿಗೆಗೊಂದು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾತನಾಡೋದು kumaraswamy ಅವರಿಗೆ ಚೆನ್ನಾಗಿ ಗೊತ್ತಿದೆ ಅನ್ನೋದು ಅವರ ಹಳೆ ವಿಡಿಯೋಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಅದರಲ್ಲೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಪೇಶ್ವೆ ಬ್ರಾಹ್ಮಣ ಅಂತೇಳಿ hd kumaraswamy ಟೀಕೆ ಮಾಡಿದ್ರು. ಜೊತೆಗೆ ಆರ್ ಎಸ್ ಎಸ್ ಬಗ್ಗೆ ಹಿಗ್ಗ ಮುಗ್ಗ ವಾಗ್ದಾಳಿ ನಡೆಸಿದ್ರು. ಆದ್ರೀಗ bjp ಜೊತೆ ದೋಸ್ತಿ ಕುದುರದ ಮೇಲೆ kumaraswamy ಏನು ಆಗೇ ಇಲ್ಲ, bjp ನಾಯಕರೆಲ್ಲ ಸರ್ವೋತ್ತಮರು, ಅವರೆಲ್ಲ ಸತ್ಯ ಹರಿಶ್ಚಂದ್ರನ ತುಂಡುಗಳು ಅನ್ನೋ ರೀತಿ ವಾದ ಮಾಡ್ತಿದ್ದಾರೆ. kumaraswamy ಅವರ ಮೇಲಿರೋ ಹಿಟ್ ಅಂಡ್ ರನ್ ಗಿರಾಕಿ ಅನ್ನೋ ಕಳಂಕದಿಂದ ಮುಕ್ತಿ ಪಡೆಯಬೇಕು ಅಂದ್ರೆ ಅವರು ವೈಎಸ್ಟಿ ಟ್ಯಾಕ್ಸ್ ಬಗ್ಗೆ ದಾಖಲೆ ಬಿಡುಗಡೆ ಮಾಡಲಿ, congress ಸರ್ಕಾರದ ವರ್ಗಾವಣೆ ದಂಧೆಗೆ ಸಂಬಂಧಪಟ್ಟ ದಾಖಲೆ ಬಿಡುಗಡೆ ಮಾಡಲಿ, ಪೆನ್ಡ್ರೈವ್ ದಾಖಲೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನಾದ್ರೂ ರಿಲೀಸ್ ಮಾಡ್ಲಿ. ಮಾಧ್ಯಮಗಳಲ್ಲಿ ಹೋಗಿರೋ ಹಳೆಯ ವಿಡಿಯೋಗಳನ್ನು ರಿಲೀಸ್ ಮಾಡೋದು ಎಷ್ಟು ಸರಿ? ರಾಜ್ಯಪಾಲರ ಬಗ್ಗೆ ಬರೀ congress ನಾಯಕರಷ್ಟೇ ಟೀಕಿಸಿಲ್ಲ. ಈ ಹಿಂದೆ ಹಂಸರಾಜ್ ಭಾರದ್ವಾಜ್ ಅವರು ರಾಜ್ಯಪಾಲರಾಗಿದ್ದಾಗ bjp ನಾಯಕರು ಕೂಡ ಟೀಕೆ ಮಾಡಿದ್ರು. ಅದನ್ನ kumaraswamy ಮರೆಮಾಚಿ ಈಗ congress ನಾಯಕರು ಮಾತ್ರ ಕೆಟ್ಟವರು ಅನ್ನೋ ರೀತಿ ಬಿಂಬಿಸುತ್ತಿದ್ದಾರೆ. ಇದು kumaraswamy ಅವರ ನವರಂಗಿ ನಾಟಕ ಅಲ್ವಾ? ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾತನಾಡೋ ಮಾತಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.